ಏ ನಾನ್ ಮಾತಾಡ್ತೀನಿ, ನಾನ್ ಮಾತಾಡ್ತೀನಿ, ಏ ನಾನು ನಾನು ಏ ನಾನು ಏ ನಾನು ಏ ಹಲೋ
ಹಲೋ ಹಲೋ
ಹಲೋ ಅಂಕಲ್.
ಯಾರು
ಅಂಕಲ್, ನಾನ್ ಭಾರ್ಗವಿ ಅಂತ.
ಯಾರು ಹೇಳಿ ನೀವು?
ಅಂಕಲ್, ನಾವು ಇದರಿಂದ ಹರಿಹರ.
ಏ ನಮಸ್ಕಾರ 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 ನಮಸ್ಕಾರ.
ಹಾ.
ಹಲೋ
ಹಲೋ
ಯಾರು ಹೇಳಿ ನೀವು?
ಅಂಕಲ್, ನೀವು ಟಿಕ್ ಟಾಕ್ ಮಾಡಿದಿರೋದು ಯಾವ ಊರು ಅಂಕಲ್?
ನಾವು ಮಾಡಿಲ್ಲ,
ಹಾ.
ನಾವು ಮಾಡಿಲ್ಲ. ಅವರು ನಾವು ವ್ಯಾಪಾರ ಮಾಡೋದು ನಾವು.
ಅಲ್ಲ ಅಂಕಲ್, ಅಂಕಲ್ ಟಿಕ್ ಟಾಕ್ ಅಂದ್ರೆ ಡ್ಯಾನ್ಸ್ ಆಡಿದಿರಲ್ಲ ನೀವು?
ಏನ್ ಮೊಬೈಲಾಗ?
ಓ, ಮೊಬೈಲ್ 4 ದಿವಸದ ಮುಂಚೆ.
ಓ, ದೇವಸ್ಥಾನ ಹೋಗಿದ್ದ ಕಣವ, ದೇವಸ್ಥಾನ ಡ್ಯಾನ್ಸ್ ಮಾಡುದು.
ಅದು ಅದೇ ಯಾವ ದೇವಸ್ಥಾನ ಅಂಕಲ್ ಅದು? ಎಲ್ಲಿರೋ ಚೆನ್ನಾಗಿದೆ ತುಂಬಾ?
ಇದು ವೇಣುಗೋಪಾಲ ಸ್ವಾಮಿ ಅಂತ KSRTC ಬಿಟ್ಟು 8 ಕಿಲೋಮೀಟರ್.
ಏನ್ KSRTC ಅಂದ್ರೆ?
ಇದು ಅದೇ ನೀರು ದುಮುಕದಲ್ಲ ಮೈಸೂರು.
KRS.
ಹಾ, KRS.
ಹಾ,
ಆಗ ಅದನ್ ಬಿಟ್ಟು ಮುಂದಕ್ಕೆ 8 ಕಿಲೋಮೀಟರ್ ಪಾಪ.
ಹೌದಾ ಅಂಕಲ್? ಡ್ಯಾನ್ಸ್ ನೀವು ಡ್ಯಾನ್ಸ್ ಮಾಸ್ಟರ್ ಅಂಕಲ್ ನೀವು?
ಹ್ಞೂ, ಅಯ್ಯೋ, ಡ್ಯಾನ್ಸ್ ಮಾಸ್ಟರ್ಗೆ ಹೋದ್ರೆ ಚಿಕ್ಕರ್ದು ಇದು ಪ್ಯಾಂಟ್ ಹರಿದೋತ್ಕೊಂಡು ಪಾಪ.
ಯಾಕೆ ಅಂಕಲ್?
ಹಿಂಗ್ ನೆಗೆದನಲ್ಲ ಅವಾಗ ಪ್ಯಾಂಟ್ ಹರಿದೋತು, ಹಿಂಗ್ ಕಾಲು ಒಂದ್ ಸ್ವಲ್ಪ ನಾವು ದಪ್ಪ ಇದ್ವಿ ಪಾಪ, ಹಂಗಾಗಿ ಒಂದ್ ಸ್ವಲ್ಪ ನಮ್ಗೇನಿಲ್ಲ ಏನೇ
ಹಾ, ತಡಿ ಮಮ್ಮಿ, ತಡಿ ಮಮ್ಮಿ, ನಾನ್ ಮಾತಾಡ್ತಿದ್ದೀನಿ. ಅಂಕಲ್, ನಮ್ಮ ಮಮ್ಮಿ ಮಾತಾಡ್ತಾರೆ ನೋಡಿ.
ಯಾಕ್ ಬಿಡವ ಅವ್ರಿಗೆಲ್ಲ ಪಾಪ,
ಹಲೋ, ನಮಸ್ತೆ ಸರ್.
ಅವ್ರಿಗೆಲ್ಲ ಯಾಕ್ ಬಿಡವ ತಾಯಿ ಅವ್ರಿಗೆಲ್ಲ.
ಹಲೋ,
ಅಮ್ಮ
ನಮಸ್ತೆ ಸರ್.
ಊಟ ಆಯ್ತಾ ಮರೆ?
ಆಯ್ತು ಸರ್, ನಿಮ್ದು?
ಓ, ನಮ್ದು ಊಟ ಆಯ್ತು ಮರೆ.
ನಿಮ್ದು ಹೆಸರು ಹೇಳಿ ಸರ್.
ನರಸಿಂಹರಾಜು ಅಂತ ಮರೆ, ನಮ್ದು ಇಲ್ಲಿ ತುಮಕೂರು ತಾಲೂಕು ಬಳ್ಳಾಪುರ ಅಂತ.
ಹೌದಾ ಸರ್?
ಹ್ಮ್.
ಡ್ಯಾನ್ಸ್ ತುಂಬಾ 4 ಡ್ಯಾನ್ಸ್ ತುಂಬಾ ಚೆನ್ನಾಗಿ ಆಡಿದ್ದೀರಾ ಸರ್ ನೀವು.
ಓ, ನಾವು ನಮ್ಮ ಅಣ್ಣರು ಎಲ್ಲ ಹಿಂಗೆ ಹೋಯ್ತು ತಾಯಿ ದೇವಸ್ಥಾನಕ್ಕೆ.
ಹಾ.
ಪೂಜೆ ಪೂಜೆ ಮುಗಿಸ್ಕೊಂಡ್ರು. ಅದೇನೋ ನನಗೆ ಆ ದೇವಸ್ಥಾನದ ಹತ್ರ ಹೋದ್ರೆ ಎಲ್ಲ ಒಂಥರ ಏನೋ ಮನ್ಸೆಲ್ಲ ಫ್ರೀ ಆದಂಗ ಆಗುತ್ತೆ, ಒಂಥರ ಏನೋ ಹಗುರ, ಏನೋ ಉಲ್ಲಾಸ ಆದಂಗ ಆಗುತ್ತೆ, ಖುಷಿ ಆದಂಗ ಆಗುತ್ತೆ.
ಹ್ಮ್
ಆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂದ್ರೆ ನಾನೆಲ್ಲೂ ನೋಡಿಲ್ಲ ತಾಯಿ ಇದು ಆ ಟೈಪು ಪೂಜೆ ಇಲ್ಲ.
ಹ್ಮ್ ಹ್ಮ್
ಒಂದು ಉಡ್ತಾಣಲ್ಲಿ ಇಲ್ಲಿ ಸಡನ್ ಆಗಿ ದರ್ಶನಕ್ಕೆ ಹೋದ್ರೆ 500 ರೂಪಾಯಿ, ಆ ಪೂಜೆಗೆ 600 ರೂಪಾಯಿ, 1500, ಈ ಪೂಜೆಗೆ 800 ರೂಪಾಯಿ ಅಂತಾರೆ.
ಹ್ಮ್ ಹ್ಮ್
ಅಲ್ಲಿ ದೇವಸ್ಥಾನದ ಒಂದು ಕಲ್ಲು ಒಂದೊಂದು ಕಥೆ ಹೇಳುತ್ತೆ ತಾಯಿ.
ಹ್ಮ್. ಹೌದಾ?
ತುಂಬಾ ಚೆನ್ನಾಗಿ ಆಡಿದ್ರಿ ಸರ್ ಡ್ಯಾನ್ಸು. ನೀವು ತುಂಬಾ ಚೆನ್ನಾಗಿ ಆಡಿದ್ದೀರ ಬಿಡಿ, ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ.
ಆಯ್ತು.
ಡ್ಯಾನ್ಸ್ ಮಾಸ್ಟರ್ ಸರ್ ನೀವು? ಸ್ಕೂಲ್ ಡ್ಯಾನ್ಸ್ ಅಲ್ಲಿ ಹೇಳ್ಕೊಡ್ತೀರಾ?
ಯಾರಲ್ಲ ನಾವು.
ಹಾ,
ನಾವು ಕೆಲಸ ಇಲ್ಲ ನಮ್ದು, ವ್ಯಾಪಾರ ನಮ್ದು ಏನಿದೆ.
ಅಲ್ಲಲ್ಲ ಸರ್, ಆಗ್ಲಿ ಆಗ್ಲಿ, ಜೀವನ ಮಾಡಕ್ ಯಾವ್ದೋ ಒಂದು. ನೀವು ಅಲ್ಲ ಡ್ಯಾನ್ಸ್ ಮೊದ್ಲು ಮಾಸ್ಟರ್ ಡ್ಯಾನ್ಸ್ ಎಲ್ಲ ಹೇಳ್ಕೊಡ್ತೀರಾ ನೀವು ಅಂತಂದ್ರೆ?
ಅಯ್ಯೋ, ಡ್ಯಾನ್ಸ್ ಇಲ್ಲ ಏನಿಲ್ಲವ, ನಾವು ಒಂದ್ ಸ್ವಲ್ಪ ಓದಿದೀವಿ SSLC.
ಅವ್ವ ಅವ್ವ ಅನ್ಬೇಡಿ ಸರ್ ನಮ್ಗೆ. ನಾನಿನ್ನು ನಮ್ಮ ಯಜಮಾನ್ರು ತೀರೋಗಿ 3 ವರ್ಷ ಆಗಿದೆ.
ಅಯ್ಯೋ, ಎಲ್ಲ ಯಜಮಾನ್ರು ತೀರೋಗಿರೋ ಫೋನ್ ಮಾಡ್ತಾರಲ್ಲ ಇವ್ರು ತಾಯಿ ತುಲ್ಲಿ ಅಕ್ಕ.
ಹಾ,
ನಮ್ದೇನಾಗ್ತದೆ, ನಮ್ದು ಒಂಥರ ಸಂಸ್ಕೃತಿ ಇದು, ಎಲ್ಲಾನು ಗೌರವ ಕೊಟ್ಟು ಮಾತಾಡ್ತೇವೆ.
ಅಲ್ಲಲ್ಲ ಅಲ್ಲಲ್ಲ, ನೀವು ಅವ್ವ ಅನ್ಬೇಡಿ, ನಂಗೆ ತುಂಬಾ ಇದಾಗುತ್ತೆ, ಇನ್ಸಲ್ಟ್ ಆಗುತ್ತೆ.
ಗಂಡ ಬಿಡಿ ಅಕ್ಕ, ಅಕ್ಕನೇ ಅಕ್ಕನೇ ಅಂತೀವಿ ಬಿಡಿ, ಅಕ್ಕನೇ ಅಂತೀವಿ ಬಿಡಿ ಅಕ್ಕ.
ಹಾ, ಅಲ್ಲ ಅಕ್ಕ ಅನ್ಬೇಡಿ, ನೀವು ತುಂಬಾ ಚೆನ್ನಾಗಿದ್ದೀರಾ ನೋಡೋದಕ್ಕೆ. ನಿಮ್ಗೆ ಮದುವೆ ಆಗಿದೆ ಸರ್ ಅಲ್ಲಿ?
ಅಯ್ಯೋ, ಆಲೆ ಮದ್ವೆ ಮಕ್ಳೆಲ್ಲ ಮದ್ವೆ ಮಾಡಿದ್ ಮೊಮ್ಮಕ್ಳು ಅಲ್ಲೇ ತಾತ ತಾತ ಇದೀನವ ನಾನು, ತಾತ ಇದೀನಕ್ಕ.
ಇರ್ಲಿ, ಪರವಾಗಿಲ್ಲ ಸರ್, ಅದು ನಿಮ್ ಜೀವನ, ಮಕ್ಳು ಮೊಮ್ಮಕ್ಳು ಆಗ್ಲಿ ಯಾರು ನೀವು ನೋಡಕ್ ತುಂಬಾ ಚೆನ್ನಾಗಿದ್ದೀರಾ ಸರ್. ಸರ್ ಏಜು ನಿಮ್ಗೆ?
ಏಜ್ 73.
ಹೌದಾ?
73. ಆಮೇಲೆ ಇದು ಎಂಟನೇ ತಿಂಗಳು
ಹಾ,
ಮಾರನೇ ಟೈಮು ನಮ್ದು ಹುಟ್ಟಿದ್ದು ದಿನಾಂಕ.
ಮಾರಮ್ಮಿ ಹಬ್ಬ ಟೈಮ.
23ನೇ ಇಸ್ವಿ ಹುಟ್ಟಿರೋದು.
ನಂದು ಈ ಶುಕ್ರವಾರ ಬಂದ್ರೆ 28 ತುಂಬಿ 29 ಬೀಳುತ್ತೆ. ಈ ಶುಕ್ರವಾರ ಬರ್ಬೇಕು. ಇವತ್ತಿನ ಬುಧವಾರ ಅಲ್ವಾ?
ಅಣ್ಣರ್ ಯಾಕೆ ಎಷ್ಟು ಬೇಗ ತೀರೋಯ್ತು?
ಹಾ,
ಅಣ್ಣರ್ ಯಾಕೆ ಎಷ್ಟು ಬೇಗ ತೀರೋಯ್ತು?
ಅಣ್ಣವರು ಯಾಕೋ ತೀರೋದ್ರು ಆಕ್ಸಿಡೆಂಟ್ ಆಗಿ. ಹಾ, ನೀವು 73 ವರ್ಷದಾಗ ಹಿಂಗಿದ್ದೀರಲ್ಲ, ಇನ್ನು 23 ವರ್ಷದಾಗ ಹೆಂಗಿದ್ರು?
73 ಇಲ್ಲ, 73 ವರ್ಷ ಎಲ್ಲರ ನಮ್ದು 73ನೇ ಇಷ್ಟ ಹುಟ್ಟಿರೋದು.
73ನೇ ವಯಸ್ಸು ನಿಮ್ಗೆ?
ವಯಸ್ಸು ಲೆಕ್ಕ ಹಾಕಿ ಹೇಳ್ರಿ, 73 ಸಡನ್ ಆಗಿ ನಂಗೆ ಹೇಳಕ್ ಬರಲ್ಲ.
ಇರ್ಲಿ, ಒಂದ್ 45 ಆಗಿರ್ಬೇಕಲ್ವಾ?
43.
43 ಆಗಿರ್ಬೇಕು. 43 ವಯಸ್ಸಾಗಿ ಹಿಂಗಿದ್ದೀರಲ್ಲ ನೀವು, ಇನ್ 23 ವಯಸ್ಸಾಗಿ ಇನ್ ಹೆಂಗಿರ್ಬೋದಾಗಿತ್ತು ನೀವು? ಹೆಂಗಿದ್ರಿ ನೀವು?
ಅಕ್ಕ ಅವಾಗ ಎಲ್ಲ ಕುಡ್ದು ಕುಡ್ದು ಎಲ್ಲಿ ಬೇಕಲ್ಲಿ ಬಿತ್ಕೊಂಡಿವಿ ಅಕ್ಕ. ಅವಾಗೇನು ಕುಡಿ ವಿಪರೀತ ಡ್ರಿಂಕ್ಸ್ ಅಕ್ಕ ನಾವು ಕುಡ್ಕ.
ಅಲ್ಲ, ನೀವು ಡ್ಯಾನ್ಸ್ ಆಡಿದ್ರಲ್ಲ, ಆ ಪ್ಯಾಂಟ್ ಒಳಗೆ ನಿಮ್ ಸಾಮಾನು ಅಷ್ಟಪ್ಪ ಇತ್ತು.
ಹಾ, ಇಷ್ಟು ಉಳ್ಳೇರು. ಆಯ್ತಕ್ಕ, ನಮಸ್ಕಾರ. ಇದು
ಅಲ್ಲೋ ಅಕ್ಕ ಅನ್ಬೇಡ.
Hello hello.
ಇವರು ಯಾರನ್ನಾಗ್ಲಿ ಗಂಡ್ಸತ್ತೋಗ್ರು ತುಣ್ಣೆ ಉಣ್ಬೇಕು, ಯಾರನ್ನಾಗ್ಲಿ ಗಂಡ್ಸತ್ತೋಗ್ರು ತುಣ್ಣೆ ಉಣ್ಬೇಕು, ಯಾರನ್ನಾಗ್ಲಿ ಗಂಡ್ಸತ್ತೋಗ್ರು ತುಣ್ಣೆ ಉಣ್ಬೇಕು. ಸಾಯಿನ ಅಕ್ಕಿಯ.
ಹಲೋ.
ಇದು ನಾವು ಅವಶ್ಯಕತೆ ಇಲ್ಲ ಅಕ್ಕ, ಇದು ನಾವು ಐನಾರು ನಮ್ಗೆಲ್ಲ ಮಾತೆಲ್ಲ ಆಗ್ಬೇಡಿ.
ಅಲ್ಲ, 3 ವರ್ಷದಾಗ ಹೆಂಗಿದ್ರು?
73 ಇಲ್ಲ, 73 ವರ್ಷ ಎಲ್ಲರ ನಮ್ದು 73ನೇ ಇಷ್ಟ ಬಿಟ್ಟಿರೋದು.
73ನೇ ಇಸ್ವಿಯಲ್ಲಿ ವಯಸ್ಸು ನಿಮ್ಗೆ?
ವಯಸ್ಸು ಲೆಕ್ಕ ಹಾಕಿ ಹೇಳ್ರಿ, 73 ಸಡನ್ ಆಗಿ ನಂಗೆ ಹೇಳಕ್ ಬರಲ್ಲ.
ಇರ್ಲಿ, ಒಂದ್ 45 ಆಗಿರ್ಬೇಕಲ್ವಾ?
43.
43 ಆಗಿರ್ಬೇಕು. 43 ವಯಸ್ಸಾಗಿ ಹಿಂಗಿದ್ದೀರಲ್ಲ ನೀವು, ಇನ್ 23 ವಯಸ್ಸಾಗಿ ಇನ್ ಹೆಂಗಿರ್ಬೋದಾಗಿತ್ತು ನೀವು, ಹೆಂಗಿದ್ರಿ ನೀವು?
ಅಕ್ಕ ಅವಾಗ ಎಲ್ಲ ಕುಡ್ದು ಕುಡ್ದು ಎಲ್ ಬೇಕಲ್ಲಿ ಬಿತ್ಕೊಂಡಿವಿ ಅಕ್ಕ. ಅವಾಗೇನು ಕುಡಿ ವಿಪರೀತ ಡ್ರಿಂಕ್ಸ್ ಅಕ್ಕ ನಾವು.
ಅಲ್ಲ, ನೀವು ಡ್ಯಾನ್ಸ್ ಆಡಿದ್ರಲ್ಲ, ಆ ಪ್ಯಾಂಟ್ ಒಳಗೆ ನಿಮ್ ಸಾಮಾನು ಅಷ್ಟಪ್ಪ ಇತ್ತು.
ಇಷ್ಟು ಉಳ್ಳೇರು ಇವ್ರು. ಆಯ್ತಕ್ಕ, ನಮಸ್ಕಾರ.
ಹಲೋ ಅಕ್ಕ ಅನ್ಬೇಡ. ಹಲೋ ಹಲೋ.
ಇವರು ಯಾರನ್ನಾಗ್ಲಿ ಗಂಡ್ಸತ್ತೋಗ್ರು ತುಣ್ಣೆ ಉಣ್ಬೇಕು, ಯಾರನ್ನಾಗ್ಲಿ ಗಂಡ್ಸತ್ತೋಗ್ರು ತುಣ್ಣೆ ಉಣ್ಬೇಕು, ಯಾರನ್ನಾಗ್ಲಿ ಗಂಡ್ಸತ್ತೋಗ್ರು ತುಣ್ಣೆ ಉಣ್ಬೇಕು. ಸಾಯಿನ ಅಕ್ಕಿಯ.
ಹಲೋ.
ಇದು ನಾವು ಅವಶ್ಯಕತೆ ಇಲ್ಲ ಅಕ್ಕ, ಇದು ನಾವು ಐನಾರು ನಮ್ಗೆಲ್ಲ ಮಾತೆಲ್ಲ ಆಗ್ಬೇಡಿ.
ಅಲ್ಲ.